ಒಂದು ಸಿನಿಮಾ ಪೂರ್ತಿ ಇದ್ದೀನಿ ಈಗ ನನಗೆ ಫಸ್ಟ್ ಈಗ ನಾಯಕ ನಟ ನಾಯಕ ನಟ ಅಂತ ಇಟ್ಕೊಂಡು ಭಯ ಸ್ಟಾರ್ಟ್ ಆಗ್ಬಿಡ್ತದೆ ನಾಯಕ ನಟ ಅಂತ ಹಿಂದೆ ನಾಯಕ ನಟ ಅಂತಕ್ಕಿಂತ ಒಂದು ಪಾತ್ರ ಪ್ರಮುಖ ಪಾತ್ರ ಮಾಡಿದೀನಿ ಈಗ ಸಿನಿಮಾದಲ್ಲಿ ಇಲ್ಲಿ ಇಷ್ಟು ಜನ ಎಷ್ಟು ಜನ ಅವ್ರೆ ಈ ಫ್ರೇಮ್ ಅಲ್ಲಿ ಎಲ್ಲಾರು ಒಂದು ರೀತಿ ನಾಯಕ ನಟ್ರಿ ಎಲ್ಲರೂ ಈಗ ಸಾಲು ಸರ್ ಹೇಳಿದ್ರಲ್ಲ ಮೂರು ದಿನ ಮಾಡಿದ್ರು ಸಿನಿಮಾ ಪೂರ್ತಿ ಇದ್ದೀನಿ ಅಂತ ಹಂಗೆ ಎಲ್ಲರೂ ಸಿನಿಮಾ ಇದು ಟ್ರಾವೆಲಿಂಗ್ ಕಥೆ ಆಗಿರೋದ್ರಿಂದ ಟ್ರಾವೆಲಿಂಗ್ ಸಬ್ಜೆಕ್ಟ್ ಆಗಿರೋದ್ರಿಂದ ಎಲ್ಲ ಟ್ರಾವೆಲ್ ಆಗಿದ್ದೀವಿ ಈ ಕಥೆಯಲ್ಲಿ ಅದರಲ್ಲಿ ವಿಜಯನಂದ್ ಸರ್ ಕರೆದುಬಿಟ್ಟು ಈ ತರ ಒಂದು ಪಾತ್ರ ಅಂತ ಹೇಳಿ ಆ ಪಾತ್ರ ನನಗೆ ಸಖತ್ತು ಖುಷಿ ಆಯ್ತು ಆಮೇಲೆ ಅವ್ರ ಇಲ್ಲಿ ನೋಡ್ಬೋದಿಲ್ಲ ಸಖತ್ ಖುಷಿ ಆಯ್ತು ಆಮೇಲೆ ವಿಜಯಾನಂದ್ ಸರ್ದು ಒಂದು ಸ್ಪೆಷಾಲಿಟಿ ಏನಂದ್ರೆ ಡೈಲಾಗ್ಸು ಅದು ಸ್ಪಾಟ್ ಅಲ್ಲೇ ಜಿಂಗ್ ಬೇಡ ಹಿಂಗ್ ಹಂಗೆ ಚೇಂಜ್ ಮಾಡಿ ಅದು ಪಂಚ ತರ ಸುಮ್ ಸುಮ್ನೆ ಡೈಲಾಗ್ ಬರಲ್ಲ ಪಂಚ್ ತರ ಡೈಲಾಗ್ ಅದು ಸ್ಪಾಟ್ ಅಲ್ಲೇ ಹೇಳಿ ಇಂಪ್ರೋವೈಸೇಷನ್ ಮಾಡುದು ತುಂಬಾ ಕಷ್ಟ ಅದನ್ನ ವಿಜಯನಂದ್ ಸರ್ ಮಾಡ್ತಾರೆ ಸಕತ್ ಖುಷಿ ಆಯ್ತು ನಮ್ಮ ಗೌರವ ಗೌರವ ಬ್ರೋ ನಾವು ನಾವು ಅವರು ಮೊದಲನೇ ದಿನ ನಾನು ಶ್ವೇತಾ ಅವರು ಮೊದಲನೇ ದಿನನೇ ಸಕತ್ತು ಕ್ಲೋಸ್ ಫ್ರೆಂಡ್ ಒಂದು ಎರಡ್ ಮೂರು ವರ್ಷ ಪರಿಚಯ ಆಗಿರೋಷ್ಟು ಫ್ರೆಂಡ್ ಆಗ್ಬಿಟ್ಟು ಅಷ್ಟು ಕಂಫರ್ಟ್ ಝೋನ್ ಕೊಟ್ಟು ನನ್ಗೆ ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ಫನ್ ಮಾಡ್ಕೊಂಡು ಅದೇ ಈಗ ಟೀಮು ಕರೆಕ್ಟ್ ಆಗಿದ್ದಾಗ ಟೀಮ್ ಎಲ್ಲ ಫ್ರೆಂಡ್ಲಿ ಆಗಿದ್ದಾಗ ಕೆಲಸ ಈಜಿ ಆಯ್ತದೆ ಆಮೇಲೆ ನಿರ್ಮಾಪಕರು ನಿರ್ಮಾಪಕರು ಅಂತ ಗೊತ್ತಿರೋ ಪ್ರೊಡಕ್ಷನ್ ಮ್ಯಾನೇಜರ್ ಏನಂತ ಬಿಟ್ಟಿದ್ದಾರೆ ಅಷ್ಟು ಸಿಂಪಲ್ ಆಗಿದ್ರು ಆಮೇಲೆ ಸುಮಾರು ಒಂದು ವಾರ ಆದ್ಮೇಲೆ ಗೊತ್ತಾ ಇವರ ಪ್ರೊಡ್ಯೂಸರ್ ಅಂತ ಅವ್ರೆಷ್ಟು ಸಿಂಪಲ್ ಅಂದ್ರೆ

ನಿಮ್ಮ ಹೆಚ್ಚೆ ಕರೆಕ್ಟ್ ಆಗಿರ್ಬೇಕು ಅಂತ ಅವ್ರ ಅನುಭವಗಳು ಅವರು ಆಮೇಲೆ ಅವ್ರದೊಂದು ಸಖತ್ ಇಷ್ಟ ಆಗೋದು ಅವ್ರು ಅವ್ರು ಹೋಗಿರೋ ದೇಶ ಸುತ್ತಿರೋ ದೇಶ ಇಲ್ಲಿ ಈ ದೇಶಕ್ ಹೋಗ್ರಿ ಇಲ್ಲಿ ಇದು ಸ್ಪೆಷಲ್ ಈ ಈ ಜಾಗಕ್ಕೆ ಹೋಗ್ರಿ ಸುತ್ತಬೇಕು ದೇಶನ ಏನಾಯ್ತ ಜೀವನ್ದಲ್ಲಿ ಸುತ್ತಬೇಕು ತಿರುಗಾಡ್ಬೇಕು ಅದೇಲ್ವ ಲೈಫ್ ಅಂತ ಎಲ್ಲ ಅವ್ರು ಹೇಳುದು ಫ್ರೀ ಆಗಿದಾಗೆಲ್ಲೇ ಅವ್ರು ಅಷ್ಟು ಇನ್ಪುಟ್ಸ್ ಕೊಡೋರು ಇರಬೇಕು ಹಿಂಗ್ ಮಾಡ್ಬೇಕು ಅಂತ ಅದೆಲ್ಲ ಹೆಲ್ಪ್ ಆಯ್ತು ನನ್ಗೂ ಸಖತ್ ಒಂದು ಒಂದು ಒಳ್ಳೆ ಸಿನಿಮಾದಲ್ಲಿ ಕೆಲಸ ಮಾಡಿದೀನಿ ಒಂದ್ ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡೋನಿ ಅಂತ ನನಗೂ ಸಖತ್ ಖುಷಿ ಐತೆ ನಿಮ್ ಪಾತ್ರದ ಬಗ್ಗೆ ಹೇಳಿ ಹುನ್ನಾಭಾಯ್ ನನ್ ಹುನ್ನಾಭಾಯ್ ನನ್ ಪಾತ್ರ ಬಂದು ಅದೇ ಡೈರೆಕ್ಟರ್ ಮುಂಚೆ ಕರೆದು ಬಿಟ್ಟು ಹೇಳೋರು ಕತೆ ಎಲ್ಲೂ ಬಿಟ್ಕೊಡ್ಬಾರ್ದು ಎಲ್ಲೂ ಬಿಟ್ಕೊಡ್ಬಾರ್ದು ಅಂತ ನನ್ ಪಾತ್ರ ಚೆನ್ನಾಗೈತೆ ಅದೊಂದು ಮಾತ್ರ ಹೇಳ್ಬಲ್ಲೆ ಆಮೇಲೆ ಇಲ್ಲಿ ಐತಲ್ಲ ಅದು ಮಾತ್ರ ಸಕ್ಕತ್ ರೋದನೆ ಕೊಟ್ಬಿಟ್ಟೈತೆ ನಮ್ಗೆ ನಾನು ಸ್ಟಾರ್ಟಿಂಗ್ ಹೋದಾಗ ಯಾವ್ದು ಲ್ಯಾಮ್ ಆರ್ಗಿನಿಕ್ ಅವ್ರಿಗೆ ಏನ್ ಗುರು ಇದು ಅಂತ ನಾನು ಆಮೇಲೆ ಪೇಂಟಿಂಗ್ ಮಾಡ್ಸ್ಕೊಬಂದ್ ಆಲ್ಟರ್ನೇಟ್ ಮಾಡಿಸಿಕೊಳ್ಬಂದ್ರೆ ಯಾವ್ದ ಗಾಡಿಗೆ ಅದ್ ಮದ್ ಮಧ್ಯದಲ್ಲಿ ನಿಂತು ಹೋಗ್ಬಿಡ್ತದೆ ನನಗ್ ಸತ್ಯ ನಂದು ಒಂದ್ ಪ್ಲಸ್ ಏನಪ್ಪಾ ಅಂದ್ರೆ ನನಗೆ ಗೇರ್ ಗಾಡಿ ಕಾರ ನಾನ್ ಓಡಿಸಿದ್ರು ಆಮೇಲೆ ಪಾಪ ಗೌರವ್ ಅವರು ಆ ಕಾರ್ ನ ಎಷ್ಟು ಅವ್ರು ತಗೊಂಡ್ ಹೋದ್ರು ಅಂದ್ರೆ ಮಳೆ ಬೇರೆ ಮಳೆ ಅದು ಓಪನ್ ಕಾರ್ ಮಳೆ ಸ್ಟಾರ್ಟ್ ಆಗ್ಬಿಟ್ರೆ ಮಳೆ ಎಲ್ಲಾ ಸುರಿತಾ ಇರ್ತದೆ ಈ ಕಡೆ ಈ ಆಂಡ್ ಎಕ್ಕಿದ ಕೈ ಬರ್ತದೆ ಈ ಕಡೆ ಗೇರೆ ತಗೋ ಗೇರ್ ಎಕ್ಕಿದ ಕೈ ಬರ್ತದೆ ಒಂದು ವಾರ ಸರಿಯಾಗಿ ಆಟ ಆಡಸ್ಬಿಡ್ತಾವ ಇಲ್ಲಿ ಉಡುಪಿಲಿ ಶೂಟಿಂಗ್ ಮಾಡ್ತಿದ್ರು ಅಲ್ಲಿ ತಗೋಬೇಕು ಗಾಡಿಯ ಹೆಂಗ್ ಆಗ್ಬಿಡ್ತು ಅಂದ್ರೆ ಪಾಪ ಅವ್ರಿಗೆ ಅವ್ರ್ ನೋಡಿ ನನ್ಗೆ ಪಾಪ ಅನ್ಸ್ಬಿಡ್ತೇವೆ ಬ್ರೇಕ್ ಬ್ರೇಕ್ ಹೋದ್ರೆ ಅದು ಸ್ಟ್ರೆಕ್ ಆಗ್ಬಿಡ್ತದೆ ಬ್ರೇಕೇ ಓದ್ತಾ ಇಲ್ಲ ಒಂದ್ ಟೈಮ್ ಅಲ್ಲಿ ಆತರ ಎಲ್ಲ ಸಿಕ್ಕಾಬಿಟ್ಟೆ ಆ ಕಾರು ಅದೇ ನನ್ ಪ್ರಕಾರ ಅದೇ ಅನ್ಸುತ್ತೆ ಮೇನ್ ಹೀರೋ ಈ ಸಿನಿಮಾಗೆ ಆ ಕಾರು ಅಷ್ಟೊಂದು ರೋಧನ ಕೊಟ್ಟಾಗ ಕೊಡ್ತೀವಿ ಎಲ್ಲರೂ ಈ ಸಿನಿಮಾದಲ್ಲಿ ಏನಪ್ಪಾ ಅಂದ್ರೆ ಆರ್ಟಿಸ್ಟ್ ಯಾರಿಗೂ ರೋಧನೆ ಕೊಟ್ಟಿಲ್ಲ ಟೆಕ್ನಿಷಿಯನ್ ರೋಧನೆ ಕೊಟ್ಟಿಲ್ಲ ಯಾರಿಗೂ ಕೊಟ್ಟಿಲ್ಲ ಅದೊಂದು ಪ್ಯಾರ ಐತೆ ಅದು ಮಾತ್ರ ಎಲ್ರಿಗೂ ರೋಧನೆ ಕೊಟ್ಬಿಡ್ತು ಆಮೇಲೆ ನಮ್ಮ ಕ್ಯಾಮ್ರಾಮನ್ ಸರ್ ಬಗ್ಗೆ ಹೇಳ್ಬೇಕು ಎಷ್ಟು ಕೂಲು ಅಂದ್ರೆ ಅವರು ತಲೆನೇ ಕೆಡ್ಸ್ಕೈತಿರಲಿಲ್ಲ ಈ ಕೂಗಾಡ್ದು ಈಗ ಸೆಟ್ ಅಂದ್ರೆ ಕೂಗಾಡ್ದು ಕಿರ್ಚಾಡೋದು ಆ ಥರ ಏನಿಲ್ಲ ಈ ಡೈರೆಕ್ಟರ್ ಇದು ಕ್ಯಾಮ್ರಾಮನ್ ಗಂಡ ಇರ್ತಿ ಥರ ಇರಬೇಕು ಸೆಟ್ ಅಂದ್ರೆ ಸೇಮ್ ಹಂಗೆ ಇದ್ದಿತ್ತು ಅವರು ಸಾಕಾಯ್ತು ಖುಷಿ ಸರ್ ಮಾಧ್ಯಮದವ್ರದ್ದು ಪ್ರಶ್ನೆ ಇದೆಯಾ ಅದೇ ಹೇಳಲ್ಲ ಸರ್ ಈಗ ಸಾಲು ಸರ್ ಹೇಳಲ್ಲ ಸೇಮ್ ಅದ್ ಮಾತಾಡ್ತಿದ ಸಾಧು ಸರ್ ನಾವು ಈಗ ಆಚೆ ಬಂದಿಟ್ಕೆ ಇಷ್ಟು ಜನ ಇಷ್ಟು ಇದೆ ಇದೆಲ್ಲ ನೋಡ್ದಾಗ ಇದರಿಂದ ಆಚೆ ಬರೋಕ್ ಇನ್ನೂ ಸ್ವಲ್ಪ ದಿನ ಬೇಕು ಸರ್ ಅದೇ ಈಗ ಎಲ್ಲೋದ್ರು ಯಾಕೆ ಮಾತಾಡ್ತಾ ಇಲ್ಲ ಅಂದ್ರೆ ಈಗ ಆಚೆ ಬರ್ಬೇಕಂದ್ರೆ ಈಗ ಏನನ್ನ ಎಕ್ಸ್ಪೆಕ್ಟ್ ಮಾಡಿರ್ತಲ್ವಾ ಸರ್ ಹಿಂಗ ಇರ್ತದೆ ಹಿಂಗೆ ಆಚೆ ಬಂದ ತಕ್ಷಣ ಹಿಂಗ್ ಇರ್ತದೆ ಅಂತ ಇಷ್ಟು ಜನ ಪ್ರೀತಿ ಹಿಂಗೆಲ್ಲ ಸಿಗ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಆಚೆ ಬಂದ ತಕ್ಷಣ ಈ ಒಂದ್ ನಾಲ್ಕು ಗೋಡೆ ಮಧ್ಯದಲ್ಲಿ ಒಂದ್ ನಾಲ್ಕು ತಿಂಗಳಿರ್ತಿವಿ ಈಗ ಆಚೆ ಬಂದ ತಕ್ಷಣ ಅದನ್ನ ಇಲ್ಲಿಗೆ ಪ್ರೆಂಟ್ ಬರ್ಬೇಕಂದ್ರೆ ಇನ್ನು ಸ್ವಲ್ಪ ಟೈಮ್ ಬೇಕಾಯ್ತದ ಹ್ಮ್ ಸರ್ ಮಾತುಕತೆ ನಡೀತಾವೆ ಅದೇ ಈ ಈ ಕನ್ಫ್ಯೂಷನ್ ಬಂದ ತಕ್ಷಣ ಒಂದ್ ಅಷ್ಟು ಹಿಂಗೆಲ್ಲ ಬಂದಾಗ ಈಗ ನೆಕ್ಸ್ಟ್ ನಾನು ಯಾವ್ ಮೂವ್ ತಗೋಬೇಕು ನೆಕ್ಸ್ಟ್ ಏನ್ ಹೆಜ್ಜೆ ಇಡ್ಬೇಕು ಅನ್ನೋದೇ ಸಖತ್ ಕನ್ಫ್ಯೂಸ್ ತಿರ್ಗಿ ನಾನ್ ಕರೆಕ್ಟ್ ಈಗ ನಾನು ಯೋಚನೆ ಮಾಡಿಸ್ತಾರೆ ನನ್ನ ಮೈಂಡ್ ಸೆಟ್ ಕರೆಕ್ಟ್ ಆಗಿರ್ಬೇಕು ಈ ಕನ್ಫ್ಯೂಜನ್ ಅಲ್ಲೇ ಪ್ರೊಸೆಸ್ ನಡೀತದೆ

ಸರ್ ಸರ್ ಹಾ ಸರ್ ಹಾಂ ಸರ್ ಅಲ್ಲ ಸರ್ ಅದೇ ಈಗ ನನಗೂ ಒಂದಷ್ಟು ಕೆಲಸ ಕಾರ್ಯಗಳಿವೆ ಕೆಲಸ ಅದು ಇದು ಆ ಕೆಲ್ಸ ಒತ್ತಡಗಳು ಇದೆಲ್ಲ ಇದೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಆದ್ರೂ ಮಧ್ಯ ಯಾವ ಯಾವಾಗ ಏನೇನೋ ಅದನ್ನ ಪ್ಲಾನ್ ಮಾಡ್ಕೊಂಡು ಮಾಡ್ಬೇಕು ಸರ್ ಇಲ್ಲಿ ಒಂದ್ ನಿಮಿಷ ಹಾ ಸರ್ ಹಾಂ ಸರ್ ಹ ಹ ಸರ್ ಅದೇ ಹ್ಮ್ ಸರ್ ಈಗ ಸಿನಿಮಾ ಆಗಿ ನನ್ನ ಪ್ರಕಾರ ಎರಡ್ ಎರಡುವರೆ ವರ್ಷ ಆಗಿರ್ಬೇಕು ಅದ್ರಲ್ಲಿ ಆಕ್ಟಿಂಗ್ ಮಾಡಿ ನಾನು ಬೈಟ್ಸ್ ಕಳಿಸಿದೆ ಸರ್ ಆ ವೈಟ್ಸ್ ಕಳಿಸಿ ಎಲ್ಲ ಮಾಡಿದೆ ಬಟ್ ಅದು ಯಾಕೆ ಹಂಗೆ ಆಯ್ತು ಅಂತ ಗೊತ್ತಿಲ್ಲ ಪಾಪ ಅವ್ರಿಗೂ ಏನೋ ಮೋಸ್ಟ್ಲಿ ನನ್ನಿಂದ ನಂಗೆ ಫೋನ್ ಇದ್ದಿದ್ದೀನಿ ನನಗೂ ಒಂದಷ್ಟು ಕೆಲಸ ಒತ್ತಡ ಇತ್ತಲ್ಲ ಅದು ಅದು ಅವ್ರು ತಪ್ಪಲ್ಲ ಸರ್ ಯಾ ಸರ್ ಇಲ್ಲ ಸರ್ ಈ ಬೇರೆ ಕೆಲಸಗಳಲ್ಲಿ ಒಂದು ಅಷ್ಟು ಇದಾಗುತ್ತೆ ಹಾ ಸರ್ ಹಾ ಹೌದು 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 ಇಲ್ಲ ಇಲ್ಲ ಹಾ ಹೌದು ಹೌದು ಅದೇ ವಾಣಿಜ್ಯ ಮಾಡಲಿಕ್ಕೆ ನಾನೇ ತಿರ್ಗಿ ಅದು ಅದಕ್ಕೆ ಇನ್ನೊಂದು ನನ್ನ ಕಡೆಯಿಂದ ಏನು ಇದನ್ನ ಕೊಡ್ಬೇಕು ಅದನ್ನು ಕೊಟ್ಟ ಓಕೆ ಇಲ್ಲ ಸರ್ ಮೊನ್ನೆ ತಿರ್ಗ ನಮ್ಮ ನಮ್ಮ ಅಲ್ಲಿ ಇದನ್ನ ಒಂದು ಅದೇ ಅದ ಅದಕ್ಕೆ ಅವ್ರನ್ನೆಲ್ಲಾ ಕರೆಸಬೇಕು ಅಂತಾನೆ ಒಂದ್ ಅಷ್ಟೇ ಕರೆಸ ಅವ್ರು ಫೋನ್ ಹೋಗಿ ಮಾಡಿದ್ರೆ ಅವ್ರೇನೋ ಆ ಟೈಮ್ ಅಲ್ಲಿ ಸಿಕ್ಕಿ ಅಂತೆ ಇಲ್ಲ ಸಿಕ್ತೀನಿ ಆಚೆ ಬಂದ್ಬಿಟ್ಟು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಸರಿ ಆಯ್ತು ಇಲ್ಲಿ ಹೋಗ್ಬೇಕು ಸರಿ ಅಲ್ಲಿಗೆ ಹೋಗ್ಬೇಕು ಇದೊಂದು ಕನ್ಫ್ಯೂಷನ್ ಇರ್ತದಲ್ಲ ಸರ್ ಇದು ಅದು ನನ್ ಪರಿಸ್ಥಿತಿಲಿ ನನ್ ಜಾಗದಲ್ಲಿ ಇದ್ರಿಗೆ ಮಾತ್ರ ಗೊತ್ತಾಯ್ತದ ಅದು ಸಾರು ಸರಿ ನೀಟಾಗಿ ಅವ್ರು ಹೇಳಿದ್ರು ನನಗೆ ಗೊತ್ತು ನಿನ್ ಪರಿಸ್ಥಿತಿ ಏನು ಅಂತ ಹಂಗೆ ಮನುಷ್ಯ ಪ್ರಶ್ನೆ ಕೇಳಿದ್ರು ನಿಮ್ದು ಡೈಲಾಗ್ ಇದೆಯಲ್ಲ ಮಾಮೂಲಿ ತುಂಬಾ ಕಡೆ ಹೇಳ್ತೀರಾ ಉದ್ದ ಡೈಲಾಗ್ ಇದೆಯಲ್ಲ ನೀವ್ ಯಾವ್ದು ಹಾ ರಿಲ್ಯಾಕ್ಸ್ ಆಗಿ ಫೆಬ್ ಟ್ವೆಂಟಿ ಸೆವೆಂತ್ ಸಿನಿಮಾ ರಿಲೀಸ್ ಗೆ ಒಂದು ಕರೆ ಕೊಟ್ಟು ಇಪ್ಪತ್ತ ಏಳನೇ ತಾರೀಕು ನಮ್ಮ ಸೂಪರ್ ಹಿಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ದೊಡ್ಡ ಕಲಾವಿದ್ರು ದಂಡೆ ಇದೆ ಈ ಸಿನಿಮಾದಲ್ಲಿ ನೀವೇ ನೋಡ್ತಾ ಇರ್ಬೋದು ಪೋಸ್ಟರ್ ಅಲ್ಲಿ ಎಲ್ಲ ಬಂದು ಸಿನಿಮಾ ನೋಡಿ ಥಿಯೇಟರ್ ಸಿಗೋಣ ಸಿನಿಮಾ ನೋಡೋಣ ಎಂಜಾಯ್ ಮಾಡೋಣ ಥ್ಯಾಂಕ್ ಯು ಸೋ ಮಚ್ ಗಿರಿ ಆಲ್ ದ ವೆರಿ ಬೆಸ್ಟ್ ಸೂಪರ್ ಹಿಟ್ ಸೂಪರ್ ಹಿಟ್ ಆಗಲಿ ಅಂತ ಆಶಿಸ್ತೇವೆ ಥ್ಯಾಂಕ್ ಯು ಸರ್ ಒಂದು ನಿಮಿಷ ಎಲ್ಲರೂ ಒಂದು ಗ್ರೂಪ್ ಪಿಕ್ಚರ್ ಸಾಧು ಸರ್